ಕೇಳಿದ್ರು, ನೀವೇನು ಮಾಹಿತಿ ಕೊಟ್ಟರೆ ಅವ್ರು ಏನಾದರೂ ಸಲಹೆ ಕೊಟ್ಟರು?
ಏನೂ ಇಲ್ಲ, ಕೆಲವು ಶಾಸಕರದ್ದು ಏನೇನು ಇಶ್ಯೂಸ್ ಇದೆ ಅವರು ಅದನ್ನೆಲ್ಲ ಅಲ್ಲಿ ಪಟ್ಟಿ ಮಾಡಿಕೊಂಡು ಸಂಬಂಧಪಟ್ಟಂಥ ಮಂತ್ರಿಗಳ ಗಮನಕ್ಕೆ ತಗೊಂಡು ಬಂದು ಆ ಸಮಸ್ಯೆಗಳನ್ನು ಅಟೆಂಡ್ ಮಾಡಲಿಕ್ಕೆ ಸಲಹೆ ಕೊಡ್ತಾ ಇದ್ದಾರೆ ಅಷ್ಟೇ. ಇನ್ನು ರುಟೀನ್ ವಿಷಯಗಳು ಇರ್ತವೆ, ಅದು ಶಾಸಕರು ನಮ್ಮ ಹತ್ರನೂ ಟಚಲ್ಲಿರ್ತಾರೆ ಮತ್ತು ಅವ್ರಿಗೂ ಅವ್ರ ಗಮನಕ್ಕೆ ತಂದಿದ್ದಾರೆ. ಬಹುತೇಕ ಎಲ್ಲ ನಮ್ಮ ಗಮನದಲ್ಲಿ ಇರುವಂಥ ಸಮಸ್ಯೆಗಳೇ ಇರ್ತವೆ. ಕೆಲವು ಅನುದಾನದ ಬೇಡಿಕೆಗಳು ಇರ್ತವೆ, ಕೆಲವು ಈ 6 ತಿಂಗಳಲ್ಲಿ ಆಗೋದಿರುತ್ತೆ, ಕೆಲವು ಮುಂದಿನ ವರ್ಷ ಆಗೋದಿರುತ್ತೆ. ಅದಕ್ಕೂ ಕೂಡ ನಾವು ಖಂಡಿತವಾಗಿ ಶಾಸಕರ ಅವರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಸಂಪೂರ್ಣವಾಗಿ ನಾವು ಸಹಕಾರ ಕೊಡ್ತೇವೆ ಅನ್ನುವಂಥ ಮಾತನ್ನು ನಾನು ಹೇಳಿದ್ದೇನೆ.
ನಿಮ್ಮ ಇಲಾಖೆ ಕುರಿತಂತೆ ಕೂಡ ಶಾಸಕರು ಕಂಪ್ಲೇಂಟ್ ಆ ಥರದ್ದು
ಕೆಲವು ಕಡೆ ತಾಲೂಕು ಆಫೀಸ್ದು ಬಿಲ್ಡಿಂಗ್ ಕಟ್ಟಬೇಕು ಅನ್ನುವಂಥದ್ದು, ಅದಕ್ಕೆ ನಾನು ಹೇಳಿದೆ. ಈಗ ಏನಾಯಿತು, ಹೋದ ಸರ್ಕಾರದಲ್ಲಿ ಹೊಸ ತಾಲೂಕುಗಳಿಗೆ ಅವರು ಸಮರ್ಪಕವಾಗಿ ತಾಲೂಕು ಆಡಳಿತ ಸೌಧವನ್ನು ಮಂಜೂರು ಮಾಡಿ ಕೊಡಲಿಲ್ಲ. ಕರ್ನಾಟಕದಲ್ಲಿ 64 ಹೊಸ ತಾಲೂಕುಗಳು ಸೃಜನೆಯಾಗಿದ್ದಾವೆ 5 ವರ್ಷದ ಹಿಂದೆ. ಆ 64 ತಾಲೂಕು ಪೈಕಿ ಹೋದ BJP ಸರ್ಕಾರದಲ್ಲಿ ಬರೀ 14 ತಾಲೂಕಿಗೆ ಮಾತ್ರ ಪ್ರಜಾಸೌಧ ಮಂಜೂರು ಮಾಡಿದರು. ಹೊಸ ತಾಲೂಕುಗಳಿಗೆ 49 ತಾಲೂಕುಗಳಿಗೆ ಪ್ರಜಾಸೌಧ ಮಂಜೂರು ಮಾಡದೆ ಹೊಸ ತಾಲೂಕು ಮಾಡಿದರೂ ಕೂಡ ಆ ತಾಲೂಕುಗಳು ಕಾರ್ಯಾರಂಭ ಆಗದ ಹಾಗೆ ನಿಷ್ಕ್ರಿಯ ಮಾಡಿಟ್ಟಿದ್ರು ಹೋದ ಸರ್ಕಾರದಲ್ಲಿ. ನಮ್ಮ ಸರ್ಕಾರ ಬಂದ ಮೇಲೆ ಈ ಹೊಸ ತಾಲೂಕುಗಳಿಗೆ ಬಲ ತುಂಬಬೇಕು, ಹೊಸ ತಾಲೂಕುಗಳು ಕ್ರಿಯಾಶೀಲವಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ತಾಲೂಕು ಆಡಳಿತ ಸೌಧ ಆಗಲೇಬೇಕಾಗಿರುವಂತಹದ್ದು ಅತ್ಯವಶ್ಯಕ ಅಂತ ಮನಗಂಡು 2 ವರ್ಷದಲ್ಲಿ 49 ಬಾಕಿ ಇದ್ದಂಥ ಹೊಸ ತಾಲೂಕುಗಳಿಗೂ ನಾವು ತಾಲೂಕು ಆಡಳಿತ ಸೌಧ, ಪ್ರಜಾಸೌಧವನ್ನು ಮಂಜೂರು ಮಾಡಿದ್ದೇವೆ. ಸೊ ಆ ಎಲ್ಲ ತಾಲೂಕುಗಳು ಕೂಡ ಸಂಪೂರ್ಣವಾಗಿ ಸಕ್ರಿಯವಾಗಿ ಕಾರ್ಯಚಟುವಟಿಕೆಗಳನ್ನು ನಿರ್ವಹಿಸಬೇಕು ಅನ್ನೋ ಕಾರಣಕ್ಕೆ ಯಾವುದು ಹೋದ ಸರ್ಕಾರದಲ್ಲಿ ಮಾಡಿರಲಿಲ್ಲ ಅವರು, ಬರೀ 14 ಮಾಡಿದ್ರು, 49 ನಾವು 2 ವರ್ಷದಲ್ಲಿ ಮಂಜೂರು ಮಾಡಿದ್ದೇವೆ. ಸೊ ಇನ್ನು ಕೆಲವು ಕಡೆ ಹಳೆ ತಾಲೂಕು ಬಿಲ್ಡಿಂಗನ್ನು ವಾಪಸ್ ಕಟ್ಟಬೇಕು ಅಂತ ಹೇಳಿದ್ದಾರೆ. ಈಗ ಫಸ್ಟ್ ಪ್ರಯಾರಿಟಿಯನ್ನು ಹೊಸ ತಾಲೂಕು ಕೊಟ್ಟಿದ್ದೇವೆ, ಆ ನಂತರ ಹಳೆ ತಾಲೂಕಿಗೂ ಪ್ರಯಾರಿಟಿ ಕೊಡ್ತೇವೆ. ಅದೊಂದು ಇಶ್ಯೂ ಚರ್ಚೆ ಆಗಿದೆ.
ಸರ್, ಕೆಲವು ಅಧಿಕಾರಿಗಳ ವಿರುದ್ಧ FIR ಮಾಡೋದಕ್ಕೆ ತಾವು ಕೂಡ ಇದು ಮಾಡಿದ್ದಾರೆ. ಅಂದ್ರೆ ಲೋಪದೋಷಗಳು ಮಾಡ್ತಿದ್ದಾರೆ, ಅರೆ ನ್ಯಾಯಿಕ ಪ್ರಕರಣಗಳಲ್ಲೂ ಕೂಡ ಸರಿಯಾದಂತ ನ್ಯಾಯವನ್ನು ಕೊಡ್ತಾ ಇಲ್ಲ. ಏನು ಯಾವ ರೀತಿಯ ಪರಿಸ್ಥಿತಿ?
ಕೆಲವು ಅಧಿಕಾರಿಗಳು ಕಾನೂನಿನ ಇತಿಮಿತಿಯನ್ನು ಮೀರಿ ಕೆಲಸ ಮಾಡಿದಾಗ ಮತ್ತು ಸಾರ್ವಜನಿಕ ಹಿತಕ್ಕೆ ವಿರುದ್ಧವಾಗಿ ಕೆಲಸ ಮಾಡಿದಾಗ ಅಥವಾ ಯಾರೋ ಕೆಲವು ಜನಗಳಿಗೆ ಅವರ ಹಕ್ಕನ್ನು ಕಸಿದು ಬೇರೆಯವರಿಗೆ ಕೊಡುವಂಥ ಕೆಲಸ ಮಾಡಿದಾಗ ನಾವು ಒಳ್ಳೆ ಮಾತಿನಲ್ಲಿ ಹೇಳಿದ್ದೇವೆ ಈ ಥರ ಕೆಲಸ ಮಾಡಬಾರ್ದು ಅಂತ. ಬಹುತೇಕ ಅಧಿಕಾರಿಗಳು ಅರ್ಥ ಮಾಡಿಕೊಂಡು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕೆಲವರು ನಮ್ಮ ಸೂಚನೆಗಳನ್ನು ಗಾಳಿಗೆ ತೂರಿದಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಅವ್ರ ಮೇಲೆ ಶಿಸ್ತು ಕ್ರಮಗಳನ್ನು ಕೈಗೊಳ್ತಾ ಇದ್ದೇವೆ. ಅಂಥದ್ರಲ್ಲಿ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ, ಡಿಸಿಪ್ಲಿನರಿ ಆ್ಯಕ್ಷನ್ನು ಮಾಡ್ತೇವೆ. ತೀರಾ ಸರಣಿ ಸರಣಿ ತಪ್ಪುಗಳನ್ನು ಮಾಡಿದಂಥ ಪ್ರಕರಣದಲ್ಲಿ ನಮ್ಮ ಸೂಚನೆಗಳನ್ನು ಸಂಪೂರ್ಣವಾಗಿ ಗಾಳಿಗೆ ತೂರಿ ಯಾವುದೂ ಲೆಕ್ಕ ಇಲ್ಲ ಅನ್ನುವಂಥ ರೀತಿಯಲ್ಲಿ ಕೆಲಸ ಮಾಡಿದಾಗ ಅನಿವಾರ್ಯವಾಗಿ ಕೆಲವು ಕಡೆ FIR ಅನ್ನು ಕೂಡ ಮಾಡಬೇಕಾಗತ್ತೆ. ಅದು ಒಂದೆರಡು ಪ್ರಕರಣದಲ್ಲಿ ಅಷ್ಟೇ ಮಾತ್ರ. ನಾವು ಅದನ್ನು FIR ಮಾಡುವಂಥದ್ದು ಅದು ಯಾವ ಒಂದು ದೈನಂದಿನ ಚಟುವಟಿಕೆನೂ ಅಲ್ಲ, ದೈನಂದಿನ ಚಟುವಟಿಕೆ ಮಾಡುವಂಥ ಉದ್ದೇಶನೂ ನಮಗೆ ಇಲ್ಲ. ಆದರೆ ಯಾರು ಒಬ್ಬಿಬ್ಬರು ಅಧಿಕಾರಿಗಳಷ್ಟೇ, ದಯವಿಟ್ಟು ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ಎಲ್ಲ ಅಧಿಕಾರಿಗಳು ಆ ರೀತಿ ಇಲ್ಲ. 100ಕ್ಕೆ ಅರ್ಧದಷ್ಟು ಒಳ್ಳೆ ಕೆಲಸ ಮಾಡುವಂಥ ಅಧಿಕಾರಿಗಳಿದ್ದಾರೆ. ಇನ್ನು ಕೆಲವರು ಹೇಳಿದಾಗ ತಿದ್ದುಕೊಳ್ಳೋರಿದ್ದಾರೆ. ಸೊ ಎಲ್ಲ ರೀತಿಯಲ್ಲಿದ್ದಾರೆ. ಇನ್ನು ಕೆಲವರು ತಪ್ಪು ಮಾಡ್ಬೋದು, ಆದರೆ ಕೆಲವರು ಯಾರೋ ಒಬ್ಬರೋ ಇಬ್ಬರೋ ಎಷ್ಟು ಹೇಳಿದರೂ ಕೂಡ ಅದನ್ನು ಲೆಕ್ಕಕ್ಕೆ ಇಡದೆ ಸಾರ್ವಜನಿಕ ಹಿತವಾಗಿ ಇದಕ್ಕೆ ವಿರುದ್ಧವಾಗಿ ಕೆಲಸ ಮಾಡಿದಾಗ ಅನಿವಾರ್ಯ ಪ್ರಕರಣದಲ್ಲಿ ಅವ್ರ ಮೇಲೆ ನಾವು ಮೊಕದ್ದಮೆಯನ್ನು ಕೂಡ ಹೂಡಬೇಕಾಗತ್ತೆ. ಅದು ಆಗಬಾರದು ಅನ್ನೋದು ನಮ್ಮ ಆಶಯ. ಆದರೆ ನಮ್ಮ ಆಶಯನೇ ನಾವು ವೀಕ್ನೆಸ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಆಗಬಾರ್ದು ಅಂತೇಳಿ ಅದನ್ನೇ ಕೆಲವರು ದುರುಪಯೋಗ ಮಾಡಿಕೊಂಡಂಥ ಸಂದರ್ಭದಲ್ಲಿ ಅಂಥದ್ರಲ್ಲಿ ಆವಾಗ ಕಾನೂನಿನ ಬಿಸಿಯನ್ನು ಕೂಡ ಮುಟ್ಟಿಸ್ಬೇಕಾಗುತ್ತೆ. ತೀರಾ ಅನಿವಾರ್ಯ ಪ್ರಕರಣದಲ್ಲಿ ಆ ರೀತಿಯಂಥ ಹೆಜ್ಜೆಯನ್ನು ಕೂಡ ನಾವು ಇಡೋದಕ್ಕೆ ಹಿಂದಕ್ಕೆ ಹೋಗೋದಿಲ್ಲ ಅನ್ನೋದಕ್ಕೆ ಉದಾಹರಣೆನೂ ಕೂಡ ಇದೆ.
ಸರ್ ಸರ್ ಇನ್ನೊಂದು ಸರ್ ಸರ್ ಸರ್
ಹಾಂ.
ಇನ್ನೊಂದು ಸರ್.
ಅಲ್ಲಲ್ಲ ಸರ್, ಬಾಯ್ ಬಾಯ್.